हम वक्फ बचाने निकले हैं, दस्तूर बचाने निकले हैं, दस्तूर बचाने निकले हैं, मस्जिद बचाने निकले हैं। सरकार हो बर्बाद, अरे बीजेपी हो बर्बाद, अरे वापस लो, वापस लो।
ಇಂದು ನಾವು ಜಗತ್ ವೃತ್ತದಲ್ಲಿ ಏನು ಧರಣಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಏನು ದೇಶದಲ್ಲಿ ಯಾವ ರೀತಿ BJP Modi ಸರ್ಕಾರ ಈ ದೇಶದಲ್ಲಿ ಹಿಟ್ಲರ್ ಶಾಹಿ ಶಾಸನವನ್ನು ಮಾಡ್ತಾ ಇದ್ದೆ, ಅದರ ವಿರುದ್ಧ ನಾವು ಇಲ್ಲಿ ಯೂತ್ ಫೆಡರೇಷನ್ ವತಿಯಿಂದ ನಾವು ಇಲ್ಲಿ ಕೂಡಿ ಧರ್ನಾವನ್ನು ಮಾಡ್ತಾ ಇದ್ದೇವೆ. ನಮ್ಮ ಧರ್ನಾದ ಉದ್ದೇಶ ಏನಂತ ಹೇಳಿದ್ರೆ, ಯಾವ ರೀತಿ Waqf Amendment Act, it is anti constitutional, it is anti minority and anti Muslim. ಅದ್ರ ವಿರುದ್ಧ ನಾವು ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಗುಲ್ಬರ್ಗದ ಕಲಬುರಗಿ ಜನತೆಯ ಎಲ್ಲ ಯುವಕರು ಕೂಡಿ, ಎಲ್ಲ ಯುವ ಸಂಘಟನೆಗಳು ಕೂಡಿ, ಪೊಲಿಟಿಕಲ್ ಮತ್ತು ನಾನ್ ಪೊಲಿಟಿಕಲ್ ಮತ್ತು ರಿಲಿಜಿಯಸ್ ಆರ್ಗನೈಸೇಷನ್ ಎಲ್ಲ ಕೂಡಿ ನಾವು ಒಂದು ಯೂತ್ ಫೆಡರೇಷನನ್ನು ಮಾಡಿ ಇಲ್ಲಿ ನಾವು ಧರಣಿಯನ್ನು ಮಾಡಿದ್ದೇವೆ. ಇದು ಒಂದು ಟ್ರೇಲರ್ ಆಗಿದೆ. ನಾನು BJP ಮತ್ತು ಅಮಿತ್ ಶಾ ಸರ್ಕಾರಕ್ಕೆ ಹೇಳ್ತಾ ಇದ್ದೇನೆ, ಇದು ಒಂದು ಸ್ಮಾಲ್ ಟ್ರೇಲರ್. ಮತ್ತು ನಾವು ಮುಂದಿನ ದಿನಗಳಲ್ಲಿ All India Muslim Personal Law Board ಜೊತೆ ಕೂಡಿ ನಾವು ನಿಮ್ಮ ವಿರುದ್ಧ, ನಿಮ್ಮ ಈ ಸರ್ಕಾರದ ಏನು ದಮನ ನೀತಿ ಇದೆ, ಅದರ ವಿರುದ್ಧ ನಾವು ಒಂದು ದೊಡ್ಡ ಹೋರಾಟವನ್ನು ಹಮ್ಮಿಕೊಳ್ಳಲಿದ್ದೇವೆ. ಬಿಲ್ಲಲ್ಲಿ ಲೋಪದೋಷ ಏನಂತ ಹೇಳಿದರೆ, ಏನು ಕಾನ್ಸ್ಟಿಟ್ಯೂಷನ್ ನಮ್ಮ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನವನ್ನು ಬರೆದಿದ್ದಾರೆ, ಆ ಸಂವಿಧಾನದ ಏನು ಆರ್ಟಿಕಲ್ ನಂಬರ್ 14ನಿಂದ ಆರ್ಟಿಕಲ್ ನಂಬರ್ 28 ಒಳಗೆ ಅದು ಟೋಟಲಿ ಡಿಸ್ಕ್ರಿಮಿನೇಟ್, ವೈಲೇಟ್ ಮಾಡುತ್ತೆ. ಈ ಏನು ಕಾನೂನನ್ನು ಮಾಡಿದ್ದಾರೆ, ಅದು ಟೋಟಲಿ ಬಯಾಸ್ಡ್ ಇದೆ, ಆ್ಯಂಟಿ ಕಾನ್ಸ್ಟಿಟ್ಯೂಷನಲ್ ಇದೆ. ಮತ್ತು ಅದರಲ್ಲಿ ಯಾವ ರೀತಿ ಮುಸಲ್ಮಾನರಿಗೆ ತಮ್ಮ ಹಕ್ಕನ್ನು ಕಸಿಯುವ ಕೆಲಸ ಈ ಸರ್ಕಾರವನ್ನು ಮಾಡ್ತಾ ಇದೆ. ಅದು ರಿಫಾರ್ಮ್ ಮಾಡಬೇಕು. ಯಾರು ಹೇಳ್ತಾ ಇಲ್ಲ? ಯಾವ ಇಲಾಖೆಯಲ್ಲಿ ಕರಪ್ಷನ್ ಇಲ್ಲ? ನಿಮ್ಮ ಸರ್ಕಾರದಲ್ಲಿ ಏನು ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರ ಕೋವಿಡಲ್ಲಿ ಸ್ಕ್ಯಾಮ್ ಆಗಿಲ್ವಾ? ನಿಮ್ಮ ಇಲಾಖೆಯಲ್ಲಿ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರಲ್ಲಿ, ಅವ್ರ ಬಳಿ ಸ್ಕ್ಯಾಮ್ ಆಗಿಲ್ಲ? ರೆಫಾಲಲ್ಲಿ ಸ್ಕ್ಯಾಮ್ ಆಗಿಲ್ಲ? ಇಷ್ಟು ಸ್ಕ್ಯಾಮ್ಸ್ ಇದೆ. ಬರೀ ನಿಮಗೆ ನೋಡೋದು ವಕ್ಫ್ ಸ್ಕ್ಯಾಮು, ಅದು ಸ್ಕ್ಯಾಮು, ಮುಸಲ್ಮಾನರ ಅದು ಸ್ಕ್ಯಾಮು. ಬರೇ ಮುಸಲ್ಮಾನರಿಗೆ ಅಷ್ಟೊಂದು ಪ್ರೀತಿ ಯಾಕೆ ನಿಮಗೆ? ಅದೇ ನಮ್ಮ ಇಲ್ಲಿ ಸವಾಲು ಹಾಕೋದು ಸರ್ಕಾರಕ್ಕೆ. ನಮ್ಮ ಸ್ಕ್ಯಾಮ್ ಅಂದರೆ ಸರ್ಕಾರನೇ ಕೂಡ, ಸರ್ಕಾರನ ತಮ್ಮ ಸ್ವತ್ತನ್ನು ತೊಡ್ಕೊಂಡು ಅದರ ಮೇಲೆ ಕಬ್ಜಾ ಮಾಡಿಕೊಂಡು ಇಟ್ಟಿದೆ. ಅದು ನಮ್ಮ ಇದು.
Syed Ali Milahi, Youth Federation member.